Haveri ಜಿಲ್ಲೆ ಶಿಗ್ಗಾಂವಿ ತಾಲೂಕು ಬಂಕಾಪುರ ಪುರಸಭೆಯ ಮುಂದೆ ತಹಶೀಲ್ದಾರ್ ಫ್ಲಾಟ್ ಇ-ಸ್ವತ್ತು ಉತಾರ ಮಾಡಿಸುವಂತೆ ಪುರಸಭೆ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ ಸ್ಥಳೀಯರು. ಪುರಸಭೆಯ ಮುಖ್ಯಾಧಿಕಾರಿ ಮುಂದೆ ಕಣ್ಣೀರು ಹಾಕಿದ ಮಹಿಳೆ ಎರಡ್ ಸಾವಿರದ ಎರಡರಲ್ಲಿಯೇ ಲೇಔಟ್ ಮಾಡಿ ಪುರಸಭೆ ನೋಂದಣಿ ಶುಲ್ಕ ತುಂಬಿದೆ. ಆದರೂ ಪುರಸಭೆ ಇ-ಸ್ವತ್ತು ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ. ನೂರಾರು ಬಡ ಜನರು ಜಾಗ ಖರೀದಿ ಮಾಡಿದ್ದಾರೆ. ಇ-ಸ್ವತ್ತು ಮಾಡಿಕೊಡಿ, ಇಲ್ಲ ಅಂದ್ರೆ ನಮಗೆ ವಿಷ ಕೊಡಿ ಎಂದು ಕಣ್ಣೀರು ಹಾಕಿದ್ದಾರೆ.
ನಮ್ ದುಡ್ಡು, ನಮ್ಮ ಆಸ್ತಿ.
ಇಲ್ಲಿ
ನಾವೊಬ್ಳು ಸತ್ರ ಯಾರಿಗೆ ನೂರ್ ಮೂವತ್ ಜನ ಉದ್ಧಾರ ಆಗ್ತಾರಲ್ರಿ, ಸಾಕು. ನೂರ್ ಮೂವತ್ ಜನ ಉದ್ಧಾರ ಆಗ್ಲಿ, ಪಾಪ ಅವ್ರಾರು ಬದುಕ್ಲಿ. ನಾ ವಿಷ ತಗೊಳೋದ್ ಖಂಡಿತ ನಾನು ತಂದು ಇಟ್ಕೊಂಡಿದ್ದೀನಿ.
ಅದೇ
ಈಗ ನಡುವೆ ಎದ್ದು ಹೋಗಿದ್ದೆ, ಅಷ್ಟ್ರಿಗೂ ಹೇಳಿದೀನಿ, ಎಲ್ಲಾರು ನಾನು ಹೊರಡ್ತಾರ ಇವ್ರವ್ರಿಗೆ ಹೇಳಿದೀನಿ.
ಏ ನೀವು ಮುಗಿಸಿ ಹೋಗಿರ್ಬೇಕಂತ ಇಲ್ಲಿ ಪುರಸಭೆಯಿಂದ ಸ್ಟ್ರೈಕ್ ಮಾಡಕತ್ತಿದ್ರು, ಅದಕ್ಕೆ ಬಂದಿಲ್ಲ.
ನಾ ವಿಷ ತಗೊಳೋದ್ ಗ್ಯಾರಂಟಿ. ಒಂದ್ ತೀರ್ಮಾನ ಬೇಕು, ಲೇಖಿ ಬೇಕು, ಮೌಖಿಕವಾಗಿ ಬೇಡ, ಲೇಖಿ ಮೂಲಕ ಕೊಡಿ, ಏನ್ ಕೊಡ್ತೀರಾ ಅಂತಂದು.
ಒಂದು ಫೋಟೋ ಹಾಕ್ತೀರಿ? ಎಲ್ಲಿ ಬರ್ತಾರೆ ಮತ್ತೆ ನೆಕ್ಸ್ಟ್?
ಇವತ್ತು ನನ್ ಸಾವು ನಿಜ ಅದು.
ಈಗ
ನಾನ್ ತಗೊಂಬಂದ್ ಇಟ್ಕೊಂಡಿದ್ದೀನಿ, ಅಷ್ಟ್ರ ಜೊತೆ ಮಂಡಕ್ಕಿ ತಿಂತೀನಿ, ತಗೊಂಬಂದ್ರ ಆಯ್ತು ನನ್ ಫೈನಲ್ ಅಂತ ತರಿಸ್ಕೊಂಡಿದ್ದು ಇದೆ.
ಸ್ಟ್ರೈಕ್ ಮಾಡತ್ತಾರೆ ಇಲ್ಲಿ ಬಂಕಾಪುರ ಹತ್ರ. ಹಾಂ,
ಇವತ್ ಲಾಸ್ಟ್, ಎಲ್ಲಾ ಜೊತೆ ಲಾಸ್ಟ್, ಬಂಕಾಪುರ ಸಂಬಂಧನೂ ಲಾಸ್ಟ್ ಆಗುತ್ತೆ ಇವತ್ತಿಗೆ.
ಸರಿ, ಒಂದು ಹೊಳ್ಳಿ ನಾ ನಾ ಫೋನ್ ಮಾಡಿದ್ದೆ ಅಂತ ಹೇಳ್ಬಿಡ್ರಿ ಹಂಗಾರೆ, ನಾ ಹಾಕ್ತೇನೆ.
ಏನ್ ಓಡಾಡೋದು ಓಡಾಡೋದು ಓಡಾಡೋದು, ನಮ್ ದುಡ್ಡು ಕೊಟ್ಟು ನಾವು ಏನ್ರಿ ಸರ್ ಇದು? ನಾಲ್ಕು ಸಲ ಡೆವಲಪ್ಮೆಂಟ್ ಚಾರ್ಜ್ ತುಂಬಿದೀನಿ, ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಲ್ಲಿ ತನಕ ತುಂಬಿದೀನಿ ಎರಡ್ ಸಾವಿರದ ಮೂರರಿಂದ. ದುಡ್ಡಿಗೆ ಬೆಲೆನೇ ಇಲ್ವಾ ನನ್ಗೀಗ? ಐವತ್ತೆರಡು ವರ್ಷ ವೈಯಕ್ತಿಕ ಹೇಳ್ಕೊಂತೀನಿ ಕೇಳ್ರಿ ಸರ. ನಾನು ಅದಕ್ಕೆ ವಾಸ ಮಾಡಿ ಇಟ್ಕೋಬೇಕು. ಅದೇ ಆಸ್ತಿ ಸರಿ ಇಲ್ಲ ಅಂದ್ರೆ ಮತ್ತೊಬ್ರು ಕಬ್ಜಾ ಮಾಡ್ಕೊಂಡ್ರೆ ಏನ್ ಬರತ್ರಿ ಅದು? ಎದಕ್ ಬರತ್ರಿ ಅದು? ನಮ್ಮ ಮಕ್ಳು ಮರಿನೂ ಹೀಗೆ ಸಾಯ್ಬೇಕಾ? ಆ ಓನರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ರಿ ಬದ್ಮಾಸ್ ಮಾಡಿ ಅಂದ್ಮೇಲೆ ಅವನನ್ನ ಕರೆಸ್ರಿ ಆ ಬಾಡಿಯನ್ನ. ಹತ್ತುವರೆ ಎಕರೆನಲ್ಲಿ ಇನ್ನು ನಲ್ವತ್ತು ಎಕರೆ ಉಳಿದಿದೆ, ಮೂವತ್ತೊಂಬತ್ತು ಎಕರೆ ಅದನ್ನ ಕಬ್ಜಾ ಮಾಡ್ಕೊರಿ ನಡೀರಿ.
ನೋಡ್ರಿ ಸರ್, ನೀವು ನಿಮ್ ಹಿಂದೆ ನಾವ್ ನೋಡ್ರಿ ಸರ್, ನಾವು ಬರ್ತೇವೆ ಸರ್.
ಯಾರು ಮೋಸ ಮಾಡ್ರ ಅವ್ರ ಮ್ಯಾಗ ನೀವು ಹಾಕ್ರಿ ಕೇಸ.
ನಾವೇ ತಂತಿ ಮೇಲೆ ಹಾಕೊಡ್ತೀವಿ ನಡೀರಿ.
ನಿಮ್ಗೆ ಹಾಕೈತಿಲ್ಲ ಕೇಸ, ನಿಮ್ಗೆ ಮಾಡಕ್ ಹಾಕೈತಿಲ್ಲ.
ಪುರಸಭೆನಲ್ಲಿ ದುಡ್ಡಿಲ್ಲ ಅಂದ್ರೆ ನಾವು ಎಲ್ಲರ ಹತ್ರ ಊರವ್ರ ಹತ್ರ ಪಟ್ಟಿ ಎತ್ಬಿಟ್ಟು ನಾನೇ ಒಬ್ಳೆ ನಿಂತ್ ಕಬ್ಜಾ ಮಾಡ್ಕೊಡ್ತೀನಿ ಬನ್ರಿ. ಇವ್ ದುಡ್ಡು ಬಂದ್ ತಂದ್ಕೊಳ್ತಾವ್ ನನ್ಗ. ಎಲ್ಲರಿಗೂ ತಾಯಿನೂ ಹೌದು, ಅಕ್ಕನೂ ಹೌದು, ವೈಯಕ್ತಿಕವಾಗಿ ಹೇಳ್ಕೊಳಕತ್ತೇನ್ರಿ ನಾನು. ಸಂಕಟ ಆಗುತ್ತೆ ನಮ್ಗೆ. ಇಪ್ಪತ್ತು ವರ್ಷದಿಂದ ಬರೀ ಇದೆ, ಬರೀ ಇದೆ. ಆ ಓನರ್ ಉದ್ಧಾರ ಮಾಡ್ತೀನಿ, ಡೆವಲಪರ್ಸ್ ಉದ್ಧಾರ ಮಾಡಿದೆ. ಅವ್ರಿಗೆ ಹೌದು ಅನ್ನುವಾಗ ತಮಗ್ ಬೇಕಾದಾಗ ಠರಾವ್ ಪಾಸ್ ಮಾಡ್ಕೊಳ್ಳೋದಂತ, ನಾಲ್ಕು ಜನಕ್ಕೆ ಉದ್ಧಾರ ಕೊಡೋದು, ಆಸ್ತಿ ಮಾರ್ಸುದು, ಮತ್ ಬಡವ್ರ ಹೊಟ್ಟೆ ಮೇಲೆ ಹೊಡೆಯುದು, ಅದನ್ನ ಕುಲ್ಲ ಇಟ್ಬಿಡುದು. ಏ ಚಾಲ್ತಿ ಇಲ್ಲ, ಚಾಲ್ತಿ ಇಲ್ಲ ಅನ್ನೋದು. ಇವತ್ ಫೈನಲ್ ಆಗ್ಬೇಕ್ರಿ ಸರ್ ಇದು. ಐದು ಗಂಟೆ ಒಳಗಡೆ ನಮಗ್ ಫೈನಲ್ ಮಾಡ್ಕೊಡ್ರಿ.